Hi guys, welcome back to my channel. ನಾನು ನಿಮ್ಮ ಮೇಘ. ಇದು ಶುಕ್ರವಾರದ ನೈಟ್ ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಾಳೆಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಇಡ್ಲಿಗೆ ರುಬ್ಬಿಟ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ರುಬ್ಬಿಟ್ಕೊಳ್ತಾ ಇದ್ದೀನಿ ಇಡ್ಲಿಗೆ. ಇದು ಶುಕ್ರವಾರ ನೈಟೇ ರುಬ್ಬಿಟ್ಕೊಂಡಿದ್ನಲ್ಲ, ಆ ವಿಡಿಯೋ ಕ್ಲಿಪ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಆ ವಿಡಿಯೋನ ಇಲ್ಲಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಇಡ್ಲಿ ಎಲ್ಲ ರುಬ್ಬಿಟ್ಕೊಂಡಾದ ನಂತರ ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು ಹೇಳ್ತಾ ಇರ್ಬೋದು. ಒಂದು ಪುಟಾಣಿ ರಂಗೋಲಿ ಮುಖಾಂತರ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I mean, ನಾನೇನು ರಂಗೋಲಿ ತುಂಬ ಅಲ್ಲಿ ತೀರಾ ಮನೆ ಮುಂದೆ ಅಲ್ಲಿ ಬಿಟ್ಟರೆ ಕಾಣಿಸಲ್ಲ. ಅಲ್ಲಿ ಹಾಕಿದಾರಲ್ಲ ಕಲ್ಲು, ಅದು ಬ್ಲ್ಯಾಕ್ ಕಲರ್ ಆಗಿದ್ದರೆ ರಂಗೋಲಿ ಬಿಟ್ಟಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು. ಅದು ಆ ಥರ ಇದಕ್ಕೆ ನಾನು ಅಲ್ಲೇನು ಬಿಡೋಕೆ ಹೋಗಲ್ಲ, ಜಸ್ಟ್ ಹೊಸ್ಲಿಗೆ ಮಾತ್ರ ಆ ಥರ ಎಳೆ ಟೈಪ್ದು ರಂಗೋಲಿ ಬಿಟ್ಕೊಳ್ತೀನಿ. ಡೈಲಿ ಬಿಡ್ತೀನಿ. ಮನೆ ಮುಂದೆ ತೊಳೆದ್ಬಿಟ್ಟು ನೀಟಾಗಿ ಆ ಥರ ಹೊಸ್ಲಿಗೆ ಡೈಲಿ ಎಳೆ ಟೈಪ್ದು ರಂಗೋಲಿ ಬಿಟ್ಕೊಳ್ತೀನಿ. ಅದಾದ ನಂತರ ಇವಾಗ ಇಡ್ಲಿ ತುಂಬ ಚೆನ್ನಾಗಿ ಉಬ್ಬಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ನಾನು ಇಡ್ಲಿ ಪಾತ್ರೆಗೆ ಅದಕ್ಕೆ ನಾನು ನೀಟಾಗಿ ಎಣ್ಣೆ ಎಲ್ಲ ಸವರ್ಕೊಂಡು ಅದಕ್ಕೆ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಏಕೆಂದರೆ ನಾವು ಆ ಥರ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿಕೊಂಡ್ರೇ ತುಂಬ ಚೆನ್ನಾಗಿ ಬರೋದು, ಇಲ್ಲ ಅಂದರೆ ಅಲ್ಲಲ್ಲಿಗೆ ಅದು ಅಂಟ್ಕೊಳ್ಳೋ ಥರ ಇದಾಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಒಂದು ಕರೆಕ್ಟಾಗಿ ಒಂದು ಅದಿರುತ್ತಲ್ಲ ಅಲ್ಲಿಗೆ ಎಣ್ಣೆ ಹಾಕೋಬಿಟ್ರೆ ಎಲ್ಲಕ್ಕೂ ಆ ಥರ ಮಿಕ್ಸ್ ಸ್ಪ್ರೆಡ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲದಕ್ಕೂ ಅಷ್ಟೇ ಸಂಪಣೆನ ಹಾಕೊಂಡು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ರೆಡಿ ಇಡ್ಲಿ ಪಾತ್ರೆಗೆ ನಾನು ನೀರು ಹಾಕಿಟ್ಟಿದ್ದೆ ತಳಭಾಗಕ್ಕೆ. ಇವಾಗ ಗ್ಯಾಸ್ ಹಚ್ಚಿಟ್ಟು ಹಚ್ಚಿದ್ದೀನಿ, ಇಡ್ಲಿ ಪಾತ್ರೆ ಎಲ್ಲ ಹಾಕಿದ್ದೀನಿ. ಇವಾಗ ಇಡ್ಲಿಗೆ ನಾನು ಕಡಲೆಕಾಯಿ ಚಟ್ನಿ ಅಂದರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ಗೂ ಅಷ್ಟೇ ಕಡಲೆಕಾಯಿ ಚಟ್ನಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಕಡಲೆಕಾಯಿ ಚಟ್ನಿನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಡಲೆಕಾಯಿ, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹುಣಸೆಹಣ್ಣು, ಮೆಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಎಷ್ಟು ಅಳತೆಗೆ ತಕ್ಕಂತೆ ನೀರು ಹಾಕ್ಕೊಂಡಿದ್ದೀನಿ. ಸೊ ಚಟ್ನಿ ರೆಡಿ. ಇವಾಗ ಇಡ್ಲಿ ಬೆಂದಿದೆಯೇನೋ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟ್ ಸಾಫ್ಟಾಗಿ ಬಂದಿದೆ. ಸೊ ಹಾಗಾಗಿ ಒಂದೊಂದಾಗಿ ಇಡ್ಲಿನೆಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಈ ಥರ ಸ್ಪೂನಲ್ಲಿ ಸ್ಪೂನನ್ನು ನೀರಿಗೆ ಒದ್ದೆ ಮಾಡಿಕೊಂಡು ಈ ಥರ ತೆಗೆದಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಏನು ಅಷ್ಟೊಂದೇನು ಅಂಟ್ಕೊಳ್ಳಲ್ಲ. ಅಂಟ್ಕೊಂಡ್ರೆ ಒಂದು ಲೋಟಗೆ ನೀರು ಇಟ್ಕೊಳ್ಳಿ, ತೆಗೆದು ತೆಗೆದು ಇದು ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇರ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank.